ಹಾಯ್, ನಮಸ್ತೆ ಸ್ನೇಹಿತರೆ, welcome back to my channel. ಬನ್ನಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಗಾರ್ಗೆ ಮಾಡೋದನ್ನು ನೋಡೋಣಂತೆ. ಈ ಗಾರ್ಗೆ ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿಟ್ಕೊಂಡು ಆರಾಮಾಗಿ ತಿನ್ಕೋಬೋದು. ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಮಾಡೋದನ್ನು ಹೇಗಂತ ನೋಡೋಣ ಸ್ನೇಹಿತರೆ. ಮೊದಲೇದಾಗಿ ಇಲ್ಲಿ ನಾನು ಮೀಡಿಯಮ್ ಸೈಜ್ ಕುಂಬಳಕಾಯಿನ ತಗೊಂಡಿದ್ದೀನಿ. ಸೊ ಇದು ಮೀಡಿಯಮ್ ಸೈಜಲ್ಲಿ ಕುಂಬಳಕಾಯಿ ಇದೆ. ಸೊ ಚಿಕ್ಕದಾಗಿರೋ ಕುಂಬಳಕಾಯಿ ಇರೋದ್ರಿಂದ ನಾನು ಸಂಪೂರ್ಣವಾಗಿ ಅದನ್ನು ಯೂಸ್ ಮಾಡ್ತಿದ್ದೀನಿ. ನೋಡಿ, ಮೊದಲೇದಾಗಿ ನಾನು ಇದನ್ನು ಕಟ್ ಮಾಡಿಬಿಟ್ಟು ಏನು ಮಧ್ಯ ತಿರುಳು ಬರುತ್ತಲ್ಲ ಸ್ನೇಹಿತರೆ, ತಿರುಳನ್ನು ನಾನು ಇಲ್ಲಿ ಎಲ್ಲ ತೆಗೆದುಬಿಟ್ಟು ಸಿಪ್ಪೆ, ಮೇಲಿನ ಸಿಪ್ಪೆನೂ ತೆಗೆದುಬಿಟ್ಟು ಅದನ್ನು ಚಿಕ್ಕದಾಗಿ ತುರಿಯೋ ಮನೆಯಲ್ಲಿ ತುರ್ಕೋತೀನಿ ಸ್ನೇಹಿತರೆ. ಚೆನ್ನಾಗಿ ತುರಿದಿಟ್ಕೋತೀನಿ. ನೋಡಿ, ಇವಾಗ ಸಿಪ್ಪೆ ತೆಗೆದಿದ್ದೀನಿ, ಒಳಗಡೆ ತಿರುಳನ್ನು ಸಂಪೂರ್ಣವಾಗಿ ತೆಗೆದಿದ್ದೀನಿ. ಇವಾಗ ತುರಿದಿದ್ದೀನಿ ನೋಡಿ. ಫುಲ್ ತುರಿದಿರೋದ್ರಿಂದ 2 ಕಪ್ಪಷ್ಟು, 2 ಬೌಲಷ್ಟು ನನಗೆ ಇಲ್ಲಿ ತುರಿದಿರೋ ಕುಂಬಳಕಾಯಿ ಸಿಕ್ಕಿದೆ ಸ್ನೇಹಿತರೆ. ಇದು ತುಂಬ ಸಣ್ಣದಾಗಿ ತುರ್ಕೊಂಡ್ರೆ ಬೇಗ ನಿಮಗೆ ಬೆಂದೋಗುತ್ತೆ, ಚೆನ್ನಾಗೂ ಇರುತ್ತೆ. ಬಾಯಿ ಅಂದರೆ ಕುಂಬಳಕಾಯಿ ಮಾಡಿದಾಗ ತುಂಬ ಬಾಯಿಗೆ ಬಾಯಿಗೆ ಅಂತ ಸಿಗೋದಿಲ್ಲ. ಸೊ ಸ್ವಲ್ಪ ತೆಳುವಾಗಿ ನೀವು ಸಣ್ಣದಾಗಿ ನೀವು ತುರ್ಕೋಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಈ ಥರ ಮಾಡಿಟ್ಕೊಂಡಿದ್ದೀನಿ. ಇವಾಗ ಈ ಥರ ಇಲ್ಲಿ 2 ಸೈಜ್ ಇದೆ, ಇದು ತುಂಬ ದಪ್ಪಕ್ಕಿದೆ, ಇದು ತುಂಬ ತೆಳುವಿದೆ. ಈ ಥರ ಸಣ್ಣದರಲ್ಲಿ ನಾನು ತುರಿದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಎಷ್ಟು ಕುಂಬಳಕಾಯಿ ಇದೆಯಲ್ಲ ಅದಷ್ಟೇ ಸಮ ಪ್ರಮಾಣದಲ್ಲಿ ನಾನಿಲ್ಲಿ ಬೆಲ್ಲವನ್ನು ಸಹ ತಗೊಂಡಿದ್ದೀನಿ ಸ್ನೇಹಿತರೆ. ಸೊ ಮೊದಲೇದಾಗಿ ಬೆಲ್ಲವನ್ನು ನಾವು ಇಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಕರಗಿಸ್ಕೊಳ್ಳೋಣ. ಏನಾದ್ರು ಗಲೀಜಿದ್ದರೆ ಸೋಸ್ಕೊಳ್ಳೋಕ್ಕಾಗುತ್ತಲ್ಲ ಸ್ನೇಹಿತರೆ. ಸೊ ಹಾಗಾಗಿ ನಾನಿಲ್ಲಿ ಇದು ಆರ್ಗ್ಯಾನಿಕ್ ಬೆಲ್ಲನೇ ಇದೆ, ಬಟ್ ಯಾಕೆ ಸುಮ್ಮನೆ ಹಾಕೋದು, ಒಂದ್ಸರಿ ಸೋದಿಸ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತಲ್ಲ, ಏನೇ ಗಲೀಜಿದ್ರೆ ಬಂದುಬಿಡುತ್ತೆ ಅಂದ್ಕೊಂಬಿಟ್ಟು. ಬಟ್ ಇದರಲ್ಲಿ ಯಾವುದೇ ಗಲೀಜಿಲ್ಲ ಸ್ನೇಹಿತರೆ. ನಾನು ಇಲ್ಲಿ ಸೋದಿಸ್ಕೊಂಡೆ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಸೋದಿಸ್ಕೊಂಡು ಬೇರೆ ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇದನ್ನು ಕುದಿಯೋಕೆ ಬಿಡೋಣ ಸ್ನೇಹಿತರೆ. ಒಂದು ಕುದಿ ಕುದಿಯಲಿ, ಅದೇನು ಪಾಕ ಬರೋದು ಬೇಡ, ಒಂದು ಕುದಿ ಕುದ್ರೆ ಸಾಕಾಗುತ್ತೆ. ಇವಾಗ ನಾವು ತಗೊಂಡಿರೋ ಕುಂಬಳಕಾಯಿನ ಇದಕ್ಕೆ ಸೇರಿಸ್ಕೊಂಡು ಹೋಗೋಣ. ಇದು ಕುಂಬಳಕಾಯಿ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕೈಯಾಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಕುಂಬಳಕಾಯಿ ನಮಗೆ ಸಾಫ್ಟಾಗಿ ಬರಬೇಕಾಗುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಕೈಯಾಡಿಸ್ಕೋಬೇಕಾಗುತ್ತೆ. ಸೊ ಇದು ಬರೀ ಕುಂಬಳಕಾಯಿ ಗಾರ್ಗೆ ಅಷ್ಟೇ ಅಲ್ಲ ಸ್ನೇಹಿತರೆ, ತುಂಬ ಥರದ ಗಾರ್ಗೆಗಳನ್ನು ಮಾಡ್ತಾರೆ. ಇಲ್ಲಿ ಏನು ತುರಿಬೇಕಾದ್ರೆ ಸ್ವಲ್ಪ ದಪ್ಪ ಥರ ಅದ್ರ ಜೊತೆ ಬಂದಿತ್ತು. ಸೊ ಅದನ್ನು ತೆಗೆದು ಹಾಕ್ತಿದ್ದೀನಿ ನಾನು. ಗಾರ್ಗೆ ಮಾಡ್ಬೇಕಾದ್ರೆ ಅದು ದಪ್ಪ ಇದ್ದಿದ್ದು ಬೇಗ ಸ್ಮ್ಯಾಶ್ ಆಗಲ್ಲ ಕೆಲವೊಂದು ಟೈಮ್ ಅಂದ್ಕೊಂಬಿಟ್ಟು ಅದನ್ನು ತೆಗೆದು ಹಾಕಿದ್ದೀನಿ ಸ್ನೇಹಿತರೆ. ಸೊ ಕುಂಬಳಕಾಯಿ ಗಾರ್ಗೆ ಅಷ್ಟೇ ಅಲ್ಲ, ಮತ್ತು ಯಾವ ಥರ ಗಾರ್ಗೆ ಮಾಡ್ತಾರಾ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ನನಗೆ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ನಾನು ಬೆಲ್ಲ ಸ್ವಲ್ಪ ಕಡಿಮೆ ಆಯಿತು ಅಂತ ನಾನು ಮಾಮೂಲಿ ಯೂಸ್ ಮಾಡ್ತೀನಲ್ಲ ಸ್ನೇಹಿತರೆ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಅದನ್ನು ಸಹ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೊ ಇವಾಗ ಅದು ಕಲರ್ ಚೇಂಜ್ ಆಗಿದೆ ಫುಲ್ಲು. ಇವಾಗ ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೋತಿದ್ದೀನಿ ಸ್ನೇಹಿತರೆ. ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ನಿಮ್ಗೆ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ.
ಫುಲ್ ಏನು ಕುಂಬಳಕಾಯಿ ಇತ್ತಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಫುಲ್ ಬೆಂದು ಹೋಗಿದೆ. ಸೊ ಈ ಥರ ನಮಗೆ ಫುಲ್ ಅದು ಬೆಂದು ಹೋಗಬೇಕು. ಸೊ ಇವಾಗ ಒಂದು ಸ್ವಲ್ಪ ಅದಕ್ಕೆ ಏನು ಮಾಡ್ತೀನಿ ಅಂದರೆ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೋತೀನಿ ಸ್ನೇಹಿತರೆ. ಹೇಳ್ತಾರಲ್ಲ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತಂದ್ಬಿಟ್ಟು. ಸೊ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಅದು ಯಾವುದೇ ಅಡುಗೆ ಆಯಿತು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸಿಹಿ ಮಾಡಲಿ, ಖಾರ ಮಾಡಲಿ, ಏನೇ ಮಾಡಲಿ, ಸಿಹಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಖಾರ ಆಗಿದ್ರೆ ಅದು ಇನ್ನೂ ಟೇಸ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿರ್ತಾರೆ ಮನೇಲೆಲ್ಲ. ಸೊ ಹಾಗಾಗಿ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಹಾಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಇದೇನಿಗೆ ಚೆನ್ನಾಗಿ ಬೆಂದಿದೆ. ಬೆಂದಾದಮೇಲೆ ಈಗ ಇದಕ್ಕೆ ನಾನು ಎಷ್ಟು ಕುಂಬಳಕಾಯಿ ಇತ್ತೋ ಅಷ್ಟೇ ಹೆಚ್ಚು ಕಡಿಮೆ ಅಷ್ಟು ಪ್ರಮಾಣದಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೆ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದು ಹೋಗಬೇಕು ಸ್ನೇಹಿತರೆ. ಇವಾಗ ಎಷ್ಟು ಕುಂಬಳಕಾಯಿ ಇತ್ತಲ್ಲ ಹೆಚ್ಚು ಕಡಿಮೆ ಅಷ್ಟೇ ಪ್ರಮಾಣದಲ್ಲಿ ಗೋಧಿ ಹಿಟ್ಟು ಸಹ ಇಲ್ಲಿ ಹಿಡಿಸಿದೆ. ನೀವು ಗೊತ್ತಾಗಿಲ್ಲ ಅಂದರೆ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಹಾಕಿಬಿಟ್ಟು ಹಾಗೆ ಅದು ಮಿಕ್ಸ್ ಮಾಡ್ಕೋತಾ ಹೋಗಿ ಸ್ನೇಹಿತರೆ. ಯಾವಾಗ ಅದು ಪೂರ್ತಿ ಇಲ್ಲಿ ನಾನು ಆಲ್ರೆಡಿ ಗ್ಯಾಸ್ ಆಫು ಮಾಡಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದನ್ನು ಫುಲ್ಲು ತಣ್ಣಗಾಗಕ್ಬಿಟ್ಟು ಆಮೇಲೆ ಗೋಧಿ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡು ಮಾಡ್ತಾರೆ. ಬಟ್ ನಾನಿಲ್ಲಿ ಹಾಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತಿದ್ದೀನಿ. ಇಲ್ಲಿ ನಾನು ಒಂದೇ ಕೈಯಲ್ಲಿ ವಿಡಿಯೋ ಮಾಡೋದ್ರಿಂದ ಅದು ಕಲ್ಸೋಕ್ಕೆ ಸರಿ ಹೋಗಿಲ್ಲ ಅಂತ ನಾನು ಸ್ಕಿಪ್ ಆಗಿದೆ ವಿಡಿಯೋ, ಪೂರ್ತಿ ನಿಮಗೆ ತೋರ್ಸೋಕ್ಕಾಗಿಲ್ಲ. ಸೊ ಸ್ವಲ್ಪ ಇದು ಫುಲ್ ಗಟ್ಟಿ ಕೈಗೆ ಅಂಟ್ಕೊಬಾರ್ದು ಸ್ನೇಹಿತರೆ. ನೋಡಿ ಇಲ್ಲಿ ಈ ಥರ ಫುಲ್ ಗಟ್ಟಿ ಆಗಿಬಿಟ್ರೆ ಇದು ಸ್ವಲ್ಪ ಹೊತ್ತು ಸ್ವಲ್ಪ ಆರ್ತಂದರೆ ಅದು ಕೈಗೆ ನಮಗೆ ಅಂಟೋದಿಲ್ಲ. ಈ ಥರ ನೀವು ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ ಇವಾಗ ಆರಿದೆ. ಈ ಥರ ಆರಿದ ಮೇಲೆ ಕೈಗೂ ಅಂಟ್ಕೊಳಲ್ಲ ಸ್ನೇಹಿತರೆ. ಈ ಥರ ಮಾಡಿಕೊಂಡು ನೆಕ್ಸ್ಟ್ ನಾವು ಕಾಯಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಗಸಗಸೆ ಆಮೇಲೆ ಆಯಿಲ್ ತೊಗೊಂಡಿದ್ದೀನಿ ಕೈಗೆ ಹಚ್ಕೊಳ್ಳೋಕ್ಕೆ. ಹಾಗೆ ಒಂದು ಏನು ಆಯಿಲ್ ಪೇಪರ್ ತೊಗೊಂಡಿದ್ದೀನಿ. ಸೊ ಮೊದಲೇದಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ತೊಗೊಂಬಿಟ್ಟು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ತೊಗೊಂಬಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಕೈಗೆ ಎಣ್ಣೆ ಸವರ್ಕೊಂಡ್ಬಿಟ್ಟು ಚೆನ್ನಾಗಿ ಮಿದ್ಕೋತಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಥರ ಸಾಫ್ಟಾಗಿ ಇದ್ದರೆ ನೋಡಿ ಈ ಥರ ಸಾಫ್ಟಾಗಿ ಮಿದ್ಕೋಬೇಕು. ಮಿದ್ಕೊಂಡಾದಮೇಲೆ ಇದನ್ನು ಮೀಡಿಯಮ್ ಸೈಜಲ್ಲಿ ನಾನು ಇಲ್ಲಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೂ ಚೆನ್ನಾಗಿ ಅದನ್ನು ಮಾಡ್ಕೋಬಹುದು. ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬಹುದು ಅಥವಾ ಚಿಕ್ಕದಾಗಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೋಬಹುದು. ನೀವು ಯಾವ ಸೈಜಲ್ಲಿ ಮಾಡ್ತೀರ ಆ ಸೈಜಲ್ಲಿ ನೀವು ಈ ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ತಿದ್ದೀನಿ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ತಿದ್ದೀನಿ. ಸೊ ಪ್ರತಿಯೊಂದನ್ನು ಈ ಥರ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ನಂತರ ಕೆಲವೊಬ್ಬರು ರೌಂಡಾಗಿ ತಟ್ಕೋತಾರೆ ಸ್ನೇಹಿತರೆ. ಕೆಲವೊಬ್ರು ರೌಂಡಾಗಿ ತಟ್ಕೊಂಡ್ಬಿಟ್ಟು ಮಧ್ಯಕ್ಕೆ ಹೋಲ್ ಮಾಡ್ತಾರೆ. ಕೆಲವೊಬ್ರು ಹೋಲ್ ಮಾಡಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ಕೋತಾರೆ. ಇನ್ನು ಕೆಲವೊಬ್ಬರು ಚಿಕ್ಕ ಚಿಕ್ಕದಾಗಿ ಉಂಡೆ ಥರನೇ ಫ್ರೈ ಮಾಡ್ಕೋತಾರೆ. ಸೊ ನೀವು ಯಾವ ಥರ ಮಾಡ್ತೀರಿ ಆ ಥರ ಮಾಡ್ಕೊಳ್ಳಿ, ಇಲ್ಲ ಈ ಥರ ಆದರೂ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಎಲ್ಲ ಕಡೆ ನೀಟಾಗಿ ಬೆಂದೋಗುತ್ತೆ ಅಂದ್ಕೊಂಬಿಟ್ಟು ನಾನು ಈ ಥರ ರೌಂಡ್ ಮಾಡಿಬಿಟ್ಟು ಮಧ್ಯಕ್ಕೆ ಹೋಲ್ ಮಾಡಿಕೊಂಡು ಫ್ರೈ ಮಾಡ್ಕೋತೀನಿ ಸ್ನೇಹಿತರೆ. ಈ ನೋಡಿ, ಈ ಥರ ರೌಂಡಾಗಿ ತಟ್ಕೊಂಡಿದ್ದೀನಿ. ಇದಕ್ಕೆ ಗಸಗಸೆನ ಹಾಕೋತಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಗಸಗಸೆ ಹಚ್ಬಿಟ್ಟು ಅದನ್ನು ತಟ್ತಾಯಿದ್ದೀನಿ. ಸೊ ಈ ಥರ ತಟ್ಟೋದ್ರಿಂದ ಗಸಗಸೆ ಕಿತ್ತೋಗೋದಿಲ್ಲ ಅಂದ್ಕೊಂಬಿಟ್ಟು ಈ ಥರ ತಟ್ತಾಯಿದ್ದೀನಿ. ಇವಾಗ ಇದಕ್ಕೆ ಮಧ್ಯಕ್ಕೆ ಹೋಲ್ ಮಾಡಿಬಿಟ್ಟು ನೋಡಿ ಈ ಥರ ಮಾಡಿ ಇವಾಗ ಇದಕ್ಕೆ ಇದು ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ, ತುಂಬ ದಪ್ಪ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು ಸ್ನೇಹಿತರೆ. ಸೊ ಇವಾಗ ಎಣ್ಣೆ ಕಾದಿದೆ ಇಲ್ವಾ ಅಂತ ಚೆಕ್ ಮಾಡೋಣ. ಚೆಕ್ ಆದಮೇಲೆ ಇದನ್ನು ಆದಷ್ಟು ಲೋ ಟು ಮೀಡಿಯಮ್ಮಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಪ್ರತಿಯೊಂದು ಗಾರ್ಗೆನ. ತುಂಬ ಹೈ ಇಟ್ಕೊಂಡ್ಬಿಟ್ರೆ ಬೇಗ ಮೇಲ್ಗಡೆ ಎಲ್ಲ ಕಲರ್ ಬಂದುಬಿಡುತ್ತೆ, ಒಳಗಡೆ ಬೆಂದಿರೋಲ್ಲ ಸ್ನೇಹಿತರೆ. ಹಾಗಾಗಿ ಲೋ ಟು ಮೀಡಿಯಮಲ್ಲಿ ಇಟ್ಕೊಂಡ್ಬಿಟ್ಟು ಗಾರ್ಗೆಗಳನ್ನ ಒಂದೊಂದಾಗಿ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಗಾರ್ಗೆ ಎಣ್ಣೆ ಚೆನ್ನಾಗಿ ಕಾದಿದೆ, ಗಾರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಹಾಕೊ ಅದು ನೋಡಿ ಹಾಕಿದ ತಕ್ಷಣ ಅದು ಸ್ವಲ್ಪ ಹೊತ್ತಿಗೆ ತಾನೇ ಮೇಲೆ ಎದ್ದು ಬರುತ್ತೆ. ಅದು ಎದ್ದು ಬಂದ ತಕ್ಷಣ ನೀವು ಮಗುಚು ಹಾಕಬೇಡಿ ಸ್ನೇಹಿತರೆ. ಒಂದು ಕಡೆ ಚೆನ್ನಾಗಿ ಬೆಂದಾದಮೇಲೆ ಇನ್ನೊಂದು ಕಡೆ ಮಗುಚು ಹಾಕೋದ್ರಿಂದ ಗಾರ್ಗೆ ಯಾವತ್ತೂ ನಿಮಗೆ ಒಡೆಯೋದಿಲ್ಲ. ಬೈ ಚಾನ್ಸ್ ನೀವು ಹಾಗೇ ಬೇಗ ತಿರುವಾಕ್ಬಿಟ್ರೆ ಅದು ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದು ಮೇಲಕ್ಕೆ ಈ ಥರ ನೋಡಿ, ಈ ಥರ ಮೇಲಕ್ಕೆ ಬಂದಿದೆಯಲ್ಲ, ಮೇಲಕ್ಕೆ ಬಂದಾದಮೇಲೆ ಅದು ಒಂದು ಸೈಡ್ ಬೆಂದಾದಮೇಲೆ ನಿಧಾನಕ್ಕೆ, ತುಂಬ ಫೋರ್ಸಲ್ಲಿ ಹಾಕಬೇಡಿ, ನಿಧಾನಕ್ಕೆ ಹಾಕಿ, ಯಾಕಂದರೆ ಅದು ಕಟ್ಟಾಗೋ ಚಾನ್ಸಸ್ ತುಂಬ ಸ್ಮೂತ್ ಇರುತ್ತೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಇನ್ನೊಂದು ಕಡೆ ಮಗ್ಚಾಕೊಂಬಿಡಿ. ಇದನ್ನು ತುಂಬಾ ಏನು ತುಂಬ ಇದೇನೋ ತುಂಬ ಟೈಮು ಬೇಯಿಸ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ತುಂಬ ತುಂಬ ಕಲರ್ ಡಾರ್ಕ್ ಬರೋ ಹಂಗೂ ಬೇಯಿಸ್ಬೇಡಿ. ತುಂಬ ಡಾರ್ಕ್ ಕಲರ್ ಬಂದುಬಿಟ್ರೆ ಅದು ಸ್ವಲ್ಪ ಆಮೇಲೆ ಆರಿದ ಮೇಲೆ ಇನ್ನೂ ಡಾರ್ಕಾಗಿ ಕಪ್ಪಾಗಿ ಕಾಣಿಸೋ ಥರ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ನಾನು ಇಲ್ಲೆರಡೂ ಕಡೆ ನೀಟಾಗಿ ಬೇಯಿಸ್ಕೋತಾ ಇದ್ದೀನಿ. ಸೊ ಹಾಗೆ ಹೇಳಿದ್ನಲ್ಲ ಸ್ನೇಹಿತರೆ, ನಿಮಗೆ ಯಾವ್ಯಾವ ಥರ ಗಾರಿಗೆ ಬರುತ್ತಾ ಅನ್ನೋದು ಕಮೆಂಟ್ ಮಾಡಿ. ಆಮೇಲೆ ನಾನು ಮಾಡಿರೋ ವಿಧಾನದಲ್ಲೇ ನೀವು ಮಾಡ್ತೀರಾ ಅಥವಾ ನೀವು ಮಾಡೋ ವಿಧಾನ ಬೇರೆನಾ ಅಂದ್ಕೊಂಬಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಾಗ ನೋಡಿ ನಮ್ಮದು ಗಾರಿಗೆ ರೆಡಿಯಾಗಿದೆ ಸ್ನೇಹಿತರೆ. ನೋಡಿ ಇದು ಸ್ವಲ್ಪ ಡಾರ್ಕ್ ಆಯಿತು ಕಲರು. ಆಮೇಲೆ ನಿಮಗೆ ತೋರಿಸ್ತೀನಿ, ಇದು ಸ್ವಲ್ಪ ಡಾರ್ಕ್ ಆಗಿದ್ದಕ್ಕೆ ಅದು ಯಾವ ಥರ ನಿಮಗೆ ಆರಿದ ಮೇಲೆ ಎಷ್ಟೊಂದು ಕಲರ್ ಇನ್ನೂ ಚೇಂಜ್ ಆಗುತ್ತೆ, ಎಷ್ಟೊಂದು ಡಾರ್ಕ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಬ್ಯಾಚು ಮತ್ತೆ ನಾನು ಮಾಡ್ಕೋತೀನಿ. ಇಲ್ಲಿ ಚಿಕ್ಕದಾಗಿ ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಎರಡೆರಡು ಹಾಕಿಬಿಟ್ಟು ಫ್ರೈ ಮಾಡ್ಕೋತಿದ್ದೀನಿ ಸ್ನೇಹಿತರೆ. ಒಂದಕ್ಕೊಂದು ಅಂಟ್ಕೊಳುತ್ತೇನೋ ಅಂದ್ಕೊಂಬಿಟ್ಟು ಎರಡು ಎರಡು ಹಾಕಿಬಿಟ್ಟು ಫ್ರೈ ಮಾಡ್ಕೋತಿದ್ದೀನಿ. ನೀವೇನಾದರೂ ಸ್ವಲ್ಪ ಪಾತ್ರೆ ದೊಡ್ಡದು ತೊಗೊಂಡ್ರೆ ಒಂದು 3ರಿಂದ 4 ಅಥವಾ ಎಷ್ಟು ಬಾಣಲೆಯಲ್ಲಿ ಹಿಡಿಸುತ್ತೆ ಅಷ್ಟನ್ನು ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೋಬಹುದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಗಾರ್ಗಿ ಇಷ್ಟೊಂದು ಈಸಿಯಾಗಿ ಆರಾಮಾಗಿ ಮಾಡ್ಕೋಬಹುದು. ಇದನ್ನು ಒಂದು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡಿಟ್ಕೊಂಡ್ರೆ ಸ್ವೀಟ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಸ್ಟೋರ್ ಮಾಡಿಟ್ಕೊಂಡ್ರೆ ಸಾಯಂಕಾಲ ಮಕ್ಕಳು ಕೇಳಿದಾಗ ಅಥವಾ ಯಾರೇ ಏನೋ ನೆಂಟರು ಬಂದರು ಮನೇಲಿ ಸ್ವೀಟ್ ಇದ್ದರೆ ಬೇಗ ಏನಾದ್ರು ಅದು ಅವ್ರ ಜೊತೆ ಹಾಕ್ಕೊಂಡ್ಬಿಟ್ಟು ಅವ್ರಿಗೆ ಕೊಡ್ಬೋದು ತಿನ್ನೋಕ್ಕೆ. ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಆಮೇಲೆ ಕುಂಬಳಕಾಯಲ್ಲಿ ಮಾಡಿರೋದ್ರಿಂದ ಕುಂಬಳಕಾಯಿ ತಿಂದರೆ ಮೆಮ್ರಿ ಪವರಿಗೂ ಚೆನ್ನಾಗಿರುತ್ತೆ, ಮಕ್ಕಳಿಗಾಯಿತು ದೊಡ್ಡವ್ರಿಗಾಯಿತು ಅಂತ ಹೇಳ್ತಿರ್ತಾರೆ. ಸೊ ಕುಂಬಳಕಾಯಿನೂ ಒಳ್ಳೆಯ ಅಂಶ ಇರುತ್ತೆ, ಒಳ್ಳೆಯ ಕುಂಬಳಕಾಯಿ ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಇದು ತುಂಬ ಫೇಮಸ್ ಆಗಿರೋದು. ಆ್ಯಕ್ಚುಲಿ ದೀಪಾವಳಿ ಟೈಮಲ್ಲಿ, ಹಬ್ಬದ ಟೈಮಲ್ಲಿ ತುಂಬ ಮಾಡ್ತಿರ್ತಾರೆ ನಮ್ಮ ಸೈಡಲ್ಲಿ. ಸೊ ನಾನೇನೋ ಮಾಡೋಣ ಅಂತ ಹಾಗೆ ಕುಂಬಳಕಾಯಿ ಇತ್ತೆಲ್ಲ ನೆನೆಸ್ಕೊಂಡೆ, ಹಾಗೆ ಮಾಡೋಣ ಅಂತ, ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡ್ಬಿಟ್ಟು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇವತ್ತು ಆವಾಗಲೇ ತೆಗೆದಿದ್ದು ಎಷ್ಟೊಂದು ಡಾರ್ಕ್ ಆಗಿಬಿಟ್ಟಿದೆ ಕಲರು. ಸೊ ಹಾಗಾಗಿ ಲೈಟ್ ಕಲರ್ ಇದ್ದಂಗೆ ಆದಷ್ಟು ನೀವು ತೆಗೆದು ಇಟ್ಕೊಂಡ್ರೆ ಅದು ನಿಮ್ಗೆ ಗೋಲ್ಡನ್ ಕಲರ್ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ, ನಮ್ಮದು ಕುಂಬಳಕಾಯಿ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you for watching.